Welcome to Smart Syllabus ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳು ತಮ್ಮೆಲ್ಲ ಈಗಾಗಲೇ ತಿಳಿದಿರುವಂತೆ ತಾವೀಗಾಗಲೇ 8ನೇ ತರಗತಿಯಲ್ಲಿದ್ದೀರಾ. ಸೊ 8ನೇ ತರಗತಿಗೆ ಈ ಬಾರಿ ಬೋರ್ಡ್ ಎಕ್ಸಾಮ್ ಇದೆ. ತಮಗೆಲ್ಲ ಈಗಾಗಲೇ ಈ ವಿಷಯ ತಿಳಿದೇ ಇದೆ. ಅದಕ್ಕಾಗಿ ಬೋರ್ಡ್ ನಿಮಗೆ ಹೆಲ್ಪ್ ಆಗಲೆಂದು ಕೆಲವೊಂದು ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಬಿಡುಗಡೆ ಮಾಡಿದೆ. ಸೊ ನಮ್ಮ ಚಾನೆಲ್ನಲ್ಲಿ ನಾವು ನಿಮ್ಮ 8ನೇ ತರಗತಿಗೆ ಸಂಬಂಧಪಟ್ಟಂತೆ for Kannada medium as well as for English medium also ನಾವು ಸಾಲ್ವ್ ಮಾಡೋಣ ಮುಂದೆ. ಆದ್ರೆ ಈಗ ಪ್ರೆಸೆಂಟ್ ಆಗಿ ಕನ್ನಡ ಮೀಡಿಯಂ ಸಾಲ್ವ್ ಮಾಡ್ತಾ ಇದ್ದೀವಿ. 8ನೇ ತರಗತಿಯ ಒಂದು ಮಾಡೆಲ್ ಕ್ವಶನ್ ಪೇಪರ್ ಬಿಡುಗಡೆ ಮಾಡಿದಂತ, ಬೋರ್ಡ್ ಬಿಡುಗಡೆ ಮಾಡಿದಂತ ಮ್ಯಾಥ್ಸ್ ನ ಒಂದು ಸಬ್ಜೆಕ್ಟ್. ಸೊ ವಿಡಿಯೋನ ಕಂಪ್ಲೀಟ್ ನೋಡಿ. ನಾವು not only ಈ ಕ್ವಶನ್ ಪೇಪರ್ ನಲ್ಲಿ ಒಂದು ಕ್ವಶನ್ಸ್ ಡಿಸ್ಕಸ್ ಮಾಡೋಣ, ಅದರೊಂದಿಗೆ ಹೆಚ್ಚು ಒಂದು ಅಂಶಗಳನ್ನ ಸಹ ಡಿಸ್ಕಸ್ ಮಾಡೋಣ. ಸೊ ತಪ್ಪದೆ ನೋಡಿ, ಕಂಪ್ಲೀಟ್ ವಿಡಿಯೋ ನೋಡಿ, ಕಂಪ್ಲೀಟ್ ಒಂದು ಐಡಿಯಾನ ಪಡ್ಕೊಂಡು ನಿಮ್ಮ ಎಕ್ಸಾಮ್ ಅನ್ನ ಬೆಸ್ಟ್ ಮಾಡ್ಕೋಬೇಕು ನೋಡಿ. ಓಕೆ, ಬನ್ನಿ ಈ ವಿಡಿಯೋನ ಪ್ರಾರಂಭಿಸೋಣ. ಸೊ ವಿದ್ಯಾರ್ಥಿ ತಮ್ಮೆಲ್ಲ ಈಗಾಗಲೇ ತಿಳಿದಿರುವಂತೆ ಮೌಲ್ಯಾಂಕನ. ಸೊ ಈ ಬಾರಿ ನಮಗಿಂದು ಮೌಲ್ಯಾಂಕನ ಪರೀಕ್ಷೆ ಇದೆ. ಸೊ ಇದು ಬಂದ್ಬಿಟ್ಟು ಮಾರ್ಚ್ 2024ರ ಒಂದು ಮಾದರಿ ಪ್ರಶ್ನೋತ್ತರ ಪತ್ರಿಕೆ. So assessment for the year 2024 March model paper. So ಇದು ನಿಮ್ಮ 8ನೇ ತರಗತಿ ಸಂಬಂಧಪಟ್ಟಂತ ಒಂದು ಕ್ವಶನ್ ಪೇಪರ್. ಅಲ್ಲದೆ ಇದು ಗಣಿತ ಒಂದು ಕ್ವಶನ್ ಪೇಪರ್ ಹಾಗೂ ಮೀಡಿಯಂ ಬಂದ್ಬಿಟ್ಟು ಕನ್ನಡ. ಸೊ ಇಲ್ಲಿ ತಿಳಿದಿರ್ಬೇಕಾದಂತ ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂತಂದ್ರೆ ನಿಮಗೆ ಇದು 50 ಅಂಕದ ಒಂದು ಕ್ವಶನ್ ಪೇಪರ್ ಇರುತ್ತೆ. ಒಂದು ಇಂಪಾರ್ಟೆಂಟ್ ವಿಷಯ. ಅಲ್ಲದೆ ವಿದ್ಯಾರ್ಥಿಗಳ ಇದು ನಿಮ್ಮ ಒಂದು ಜೂನ್ ನಿಂದ ಸ್ಟಾರ್ಟ್ ಆದಂತ Syllabus ನಿಂದ complete syllabus, almost complete syllabus ಬಗ್ಗೆ ಇಲ್ಲಿ ಒಂದು ಕ್ವಶನ್ ಪೇಪರ್ ಇರುತ್ತೆ. ಎಷ್ಟು ವಿದ್ಯಾರ್ಥಿಗಳು ಕೇವಲ ಸೆಕೆಂಡ್ ಸೆಮಿಸ್ಟರ್ ಸ್ಟಾರ್ಟ್ ಮಾಡ್ಕೊಂಡಿರಬಹುದು ಅಭ್ಯಾಸ ಮಾಡ್ಲಿಕ್ಕೆ, that is not a correct method. ತಾವು ತಮ್ಮ ಕಂಪ್ಲೀಟ್ ಪೋರ್ಷನ್ ರಿವಿಷನ್ ಮಾಡ್ಕೋಬೇಕು. ಇಲ್ಲಿ ಈ 50 ಅಂಕಗಳಿಗೆ ಸಂಬಂಧಪಟ್ಟಂತೆ ಸಮಯ ಬಂದ್ಬಿಟ್ಟು 2 ಗಂಟೆ 30 ನಿಮಿಷ. ಸೊ ಹೆಚ್ಚು ಕಡಿಮೆ ಒಂದ್ ರೀತಿ ವಿದ್ಯಾರ್ಥಿಗಳು ಇದು ಈ 10th standard ತರಾನೇ ಒಂದು ಕ್ವಶನ್ ಪೇಪರ್ ಆಗಲಿದೆ. ಆದ್ರೆ ಮಾರ್ಕ್ಸ್ ಬಂದ್ಬಿಟ್ಟು ಓನ್ಲಿ 50 ಮಾರ್ಕ್ಸ್. ಇಲ್ಲಿ ಒಂದು ಗಂಟೆ ಒಂದು ಹಾಫ್ ಅನ್ ಅವರ್ ಕಡಿಮೆ ನೀಡಲಾಗಿದೆ. ಸೊ ಇಲ್ಲಿ ಫಾರ್ಮ್ ನಲ್ಲಿ ಇದೇ ರೀತಿ ಒಂದು ಫಾರ್ಮ್ ಇರುತ್ತೆ ವಿದ್ಯಾರ್ಥಿ, ಒಂದು ಕ್ವಶನ್ ಪೇಪರ್ ಇರುತ್ತೆ ತಮಗೆ. ಇಲ್ಲಿ ನಿಮ್ಮ ಹೆಸರು, ಸ್ಯಾಟ್ ಇವೆಲ್ಲ ಒಂದು ಮಾಹಿತಿಯನ್ನು ತಾವು ಪಡ್ಕೋಬೇಕಾಗುತ್ತೆ. ಅದರ ಬಗ್ಗೆ ನಿಮಗೆ ನಂತರ ಟೀಚರ್ಸ್ ನಿಮ್ಮ ಸ್ಕೂಲ್ನಲ್ಲಿ ತಿಳಿಸಿ ಹೇಳುವರು. ಓಕೆ, ಬನ್ನಿ ಈಗ ಡೈರೆಕ್ಟ್ ಆಗಿ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ಇದು ಬಂದ್ಬಿಟ್ಟು ರೋಮನ್ ನಂಬರ್ 1. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯಗಳನ್ನು, ಇದರರ್ಥ ಇದು MCQ question section ಅಂತ ನಾವಿಲ್ಲಿ ಹೇಳಬಹುದು. ಸೊ ಸರಿಯಾದಂತ ಒಂದು ಸೂಕ್ತವಾದಂತ ಒಂದು ಅಕ್ಷರವನ್ನ ಆರಿಸಿ ಇಲ್ಲಿ ಬರೆಯಬೇಕು ಹಾಗೂ ಅದರ ಉತ್ತರವನ್ನು ಸಹ ಬರೆಯಬೇಕು. ಸೊ ತಾವು ನೋಡ್ಬೋದು ಈ ರೀತಿ ಒಂದು ಅಂಕದ ಪ್ರಶ್ನೆಗಳು 16 ಪ್ರಶ್ನೆಗಳನ್ನು ಇಲ್ಲಿ ನೀಡಲಾಗ್ತಾ ಇದೆ. ಸೊ ಇದರರ್ಥ 16 ಅಂಕಗಳು. ವಿದ್ಯಾರ್ಥಿ ಒಂದು ಮಾತು ನೆನಪಿರಲಿ, ಒಟ್ಟಾರೆಯಾಗಿ ನಿಮಗೆ ಇಲ್ಲಿ 31 ಕ್ವಶನ್ಸ್ ಇರಲಿವೆ, 31 ಕ್ವಶನ್.
ಓಕೆ, ಬನ್ನಿ ಒಂದೊಂದೇ ಕ್ವಶನ್ಗಳನ್ನ ಸಾಲ್ವ್ ಮಾಡ್ಕೊಳ್ಳೋಣ. ಮೊದಲನೇ ಒಂದು ಕ್ವಶನ್, ವೃತ್ಕ್ರಮವಿಲ್ಲದಿರುವ ಭಾಗಲಬ್ಧ ಸಂಖ್ಯೆ ಯಾವುದು? ಇದರ ಅರ್ಥ ವೃತ್ಕ್ರಮ, ಇದರ ಅರ್ಥ ತಮ್ಗೆ ಈಗಾಗಲೇ ತಿಳಿದಿದೆ. ಫಾರ್ ಎಕ್ಸಾಂಪಲ್ 5/3 ಇದೊಂದು ಭಾಗಲಬ್ಧ ಸಂಖ್ಯೆ. ಇದರ ವೃತ್ಕ್ರಮ ಎಂದಾಗ ವಿದ್ಯಾರ್ಥಿ ಇದು 3/5, ಹೌದಲ್ಲ? ಸೊ ಇದರ ಅರ್ಥ 5/3 ವೃತ್ಕ್ರಮ 3/5. ಅದೇ ರೀತಿ -1 ಅಂತ ಹೇಳಿದಾಗ ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ದಿದ್ರೆ ಅಲ್ಲಿ 1 ಇರುತ್ತೆ, ಇದು ತಮಗೆ ತಿಳಿದಿರಬೇಕು. ಇದರ ವೃತ್ಕ್ರಮ ಇದನ್ನು ಅಪೋಸಿಟ್ ಮಾಡ್ಕೊಳ್ಳಿ, 1/-1. ಅದೇ ರೀತಿ ಈ ಸಂಖ್ಯೆ ತೆಗೆದುಕೊಳ್ಳಿ 0. 0 ಎಂದಾಗ ವಿದ್ಯಾರ್ಥಿ ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲಪ್ಪ ಅಂದ್ರೆ ಅಲ್ಲಿ 1 ಇರುತ್ತೆ. ಇದನ್ನು ವೃತ್ಕ್ರಮ ಮಾಡ್ಕೊಳ್ಳೋಣ, 1/0. ಇಲ್ಲಿದೆ ನೋಡಿ ಪ್ರಾಬ್ಲಮ್, ಯಾವುದೇ ಒಂದು ಸಂಖ್ಯೆಯನ್ನ 0ಯಿಂದ ಭಾಗಿಸಲು ಬರುವುದಿಲ್ಲ. ಅದೊಂದು ಫಾರ್ ಎಕ್ಸಾಂಪಲ್ ತಾವು ಹೇಳ್ಬೋದು not defined, ಅದಕ್ಕೆ ಯಾವುದೇ ಉತ್ತರ ಇಲ್ಲ. ಇದಕ್ಕೆ ತಾವೊಂದು ಕೆಲಸ ಮಾಡಿ, ಇಲ್ಲಿ ನೋಡಿ ಸ್ಕ್ರೀನ್ ಮೇಲೆ ವಿದ್ಯಾರ್ಥಿ ತಾವೀಗ ನೋಡಿ ವೃತ್ಕ್ರಮನಲ್ಲಿ ಟೈಪ್ ಮಾಡಿ ತಮಗೆ ತೋರಿಸ್ತೀನಿ. ಫಾರ್ ಎಕ್ಸಾಂಪಲ್ 1 ಭಾಗಾಕಾರ 0, ತಾವೆಲ್ಲ ನೋಡ್ಬೋದು 1 ಭಾಗಾಕಾರ 0. ನಾನು ಈ ಈಕ್ವಲ್ ಚಿಹ್ನೆನ ಪ್ರೆಸ್ ಮಾಡಿದ್ರೆ ಸಾಕು, ತಮಗೆ ಇಲ್ಲಿ ಉತ್ತರ ಕಂಡು ಬರುತ್ತೆ. ಈಗ ನೋಡಿ ಈಕ್ವಲ್, ಇದು ನೋಡಿ ತಾವಿಲ್ಲಿ ನೋಡಬಹುದು ಕಾಂಟ್ ಡಿವೈಡ್ ಬೈ 0, ಇದರ ಅರ್ಥ 0ಯಿಂದ ಭಾಗಿಸಲು ಸಾಧ್ಯವಿಲ್ಲ. ಈ ವಿಷಯ ತಮಗೆ ತಿಳಿದಿರಬೇಕು ವಿದ್ಯಾರ್ಥಿಗಳೇ. ಇದರರ್ಥ ವಿದ್ಯಾರ್ಥಿಗಳೇ 1/0 ಇದಕ್ಕೆ ಬೆಲೆ ಇಲ್ಲ. ಇದರ ಅರ್ಥ 0/1 ಇದರ ವೃತ್ಕ್ರಮ 1/0, ಆದ್ರೆ ಇದಕ್ಕೆ ಬೆಲೆ ಇಲ್ಲ. ಇದರ ಅರ್ಥ ವೃತ್ಕ್ರಮ ಇಲ್ಲದಿರುವ ಭಾಗಲಬ್ಧ ಸಂಖ್ಯೆ ಅಂದರೆ ಅದು ಬಿ. ಸೊ ಇಲ್ಲಿ ಬಿ ಅಂತ ಬರ್ಕೊಳ್ಳಿ. ಸೊ 0 ಇದನ್ನಿಲ್ಲಿ ಬರ್ಕೊಂಡ್ಬಿಡಿ. ತೀತಲ ವಿದ್ಯಾರ್ಥಿ ಆನ್ಸರ್. ಇದು ಮೊದಲನೇ ಪ್ರಶ್ನೆಯ ಉತ್ತರ. ಈಗ ನೆಕ್ಸ್ಟ್ ಪ್ರಶ್ನೆ ವಿದ್ಯಾರ್ಥಿಗಳ, ಎರಡನೇ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆಗಳಲ್ಲಿ ಆವೃತವಲ್ಲದ ಕ್ರಿಯೆ. ಸೊ ಆವೃತ ಕ್ರಿಯೆ ತಮಗೆ ಈಗಾಗಲೇ ತಿಳಿದಿದೆ. ಆವೃತ ಎಂದಾಗ ವಿದ್ಯಾರ್ಥಿಗಳದು ಸಂಕಲನ ಆಗಿರಬಹುದು, ವ್ಯವಕಲನ ಆಗಿರಬಹುದು, ಗುಣಾಕಾರ ಆಗಿರಬಹುದು ಅಥವಾ ಭಾಗಾಕಾರ ಆಗಿರಬಹುದು, ಹೌದಲ್ಲ? ಸೊ ಈ ಕ್ರಿಯೆಗಳನ್ನ ಮಾಡಿದಾಗ ಫಾರ್ ಎಕ್ಸಾಂಪಲ್ 2 + 3, ಆದ್ರೆ ಇಲ್ಲಿ ಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತಾ ಇದೆ. ಸೊ 2/4, 3/5. ಸೊ ಈ ರೀತಿ ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಯನ್ನು ತೆಗೆದುಕೊಂಡ್ಬಿಟ್ಟು ಕೂಡಿಸ್ಕೊಂಡ್ಬಿಡಿ, ಏನ್ ಉತ್ತರ ಬರ್ತದಲ್ಲ, ಡೆಫಿನೆಟ್ಲಿ ಅದೊಂದು ಭಾಗಲಬ್ಧ ಸಂಖ್ಯೆನೇ ಆಗಿರುತ್ತೆ, ಅದೊಂದು ಕ್ಯೂ ಆಗಿರುತ್ತೆ. ಕ್ಯೂ ಇದು ಭಾಗಲಬ್ಧ ಸಂಖ್ಯೆ ಸಂಕೇತ. ಅದೇ ರೀತಿ ಅವುಗಳನ್ನ ಮೈನಸ್ ಮಾಡಿದಾಗ ಭಾಗಲಬ್ಧ ಸಂಖ್ಯೆ ಬರುತ್ತೆ, ಗುಣಾಕಾರ ಮಾಡಿದಾಗ ಭಾಗಲಬ್ಧ ಸಂಖ್ಯೆ ಬರುತ್ತೆ. ಆದರೆ ಇಲ್ಲಿದೆ ನೋಡಿ ವಿದ್ಯಾರ್ಥಿಗಳೇ, ಇದು ಭಾಗಾಕಾರ. ಸೊ ಭಾಗಾಕಾರವನ್ನು ಸ್ವಲ್ಪ ಗಮನಿಸಿ ನೋಡಿ ವಿದ್ಯಾರ್ಥಿ, ಯಾವುದೇ ಎರಡು ಸಂಖ್ಯೆ ತೆಗೆದುಕೊಂಡು ಭಾಗಾಕಾರ ಮಾಡೋಣ. 2/4. ಓಕೆ, ಎರಡರ ಮಗ್ಗಿಲಿ 2 ಒಂದರಿಂದ 4 ಎರಡರಿಂದ. ಸೊ ಇದರ ಅರ್ಥ ಇದರ ಉತ್ತರ 1/2, ಇದೊಂದು ಭಾಗಲಬ್ಧ ಸಂಖ್ಯೆ. ಆದರೆ ವಿದ್ಯಾರ್ಥಿಗಳು ಮತ್ತೆ ಒಂದನೇ ಪ್ರಶ್ನೆ ಉತ್ತರವನ್ನು ತೆಗೆದುಕೊಳ್ಳೋಣ. 1/0 ಪ್ರಾಕ್ಟಿಕಲ್ ವಿದ್ಯಾರ್ಥಿ ಇದನ್ನ ಭಾಗಾಕಾರ ಮಾಡಲಿಕ್ಕೆ ಸಾಧ್ಯವಿಲ್ಲ, ಇಲ್ಲಿ ಭಾಗಲಬ್ಧ ಸಂಖ್ಯೆ ಬರೋದಿಲ್ಲ. ಇದರ ಅರ್ಥ ಇಲ್ಲಿ ಭಾಗಲಬ್ಧ ಸಂಖ್ಯೆಯಲ್ಲಿ ಆವೃತವಲ್ಲದ ಕ್ರಿಯೆ ಎಂದರೆ ಅದು ಆಪ್ಷನ್ ಡಿ, ಅದು ಭಾಗಾಕಾರ. ಸೊ ಆಪ್ಷನ್ ಡಿ ಅದು ಭಾಗಾಕಾರ ಬರೆದುಕೊಂಡ್ಬಿಡಿ, ಇದೆಲ್ಲ. So this is question number 2. ಈಗ ಪ್ರಶ್ನೆ ಸಂಖ್ಯೆ 3, 169ರ ವರ್ಗದ ಬಿಡಿ ಸ್ಥಾನದ ಅಂಕಿ. ಸ್ವಲ್ಪ ತಾವು ಗಮನವಿಟ್ಟು ಇದನ್ನು ಓದ್ಕೋಬೇಕು ವಿದ್ಯಾರ್ಥಿಗಳೇ. ವರ್ಗದ ಬಿಡಿ ಸ್ಥಾನದ ಅಂಕಿ. ಸೊ ಎಷ್ಟು ವಿದ್ಯಾರ್ಥಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡ್ಕೋಬೇಕು. ಇಲ್ಲಿ ಈ 169 ಇದರ ವರ್ಗವನ್ನ ಕಂಡುಕೊಳ್ಳಿಕ್ಕೆ ಪ್ರಾರಂಭ ಮಾಡ್ಕೊಂಡ್ಬಿಡ್ತಾರೆ. 169 into 169 complete ಒಂದು ಲೆಕ್ಕವನ್ನು ಬಿಡಿಸ್ಕೊಂಡ್ಬಿಡ್ತಾರೆ. ಆದ್ರೆ ಇಲ್ಲಿ ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡ್ಕೋಬೇಕು. ಏನು ಬಿಡಿ ಸ್ಥಾನದ ಅಂಕಿ ಮಾತ್ರ ಕೇಳಲಾಗಿದೆ. ಇದರ ಅರ್ಥ ಈ 169 into 169 ಅಂತ ಗುಣಾಕಾರ ಮಾಡಿದಾಗ 9 into 9 ಇದು 81. ಸಾಕು, ನಮಗೆ ಇಲ್ಲಿ ಬಿಡಿ ಸ್ಥಾನದ ಅಂಕಿ ಈಗಾಗಲೇ ದೊರೆತಿದೆ, ಇಷ್ಟೇ. So this is the answer. So complete ಆಗಿ ಗುಣಾಕಾರ ಮಾಡ್ಕೊಂಡ್ಬಿಟ್ಟು ಟೈಮ್ ವೇಸ್ಟ್ ಮಾಡ್ಕೋಬೇಡಿ, ಜಸ್ಟ್ ಇದಷ್ಟೇ ವಿದ್ಯಾರ್ಥಿಗಳೇ. ಸೊ ಇದು 1. ಸೊ ಆಪ್ಷನ್ ಎ 1. ತಿಳಿತಲ್ಲ ವಿದ್ಯಾರ್ಥಿಗಳೇ? ಆದ್ರೆ ಇಲ್ಲಿ ಕನ್ಫ್ಯೂಷನ್ ಆಗುವಂತ ಚಾನ್ಸಸ್ ಇದೆ. ಎಷ್ಟು ವಿದ್ಯಾರ್ಥಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ನಿಮ್ಗೆ ಕನ್ಫ್ಯೂಷನ್ ಮಾಡ್ಲಿಕ್ಕೆ ಈ ರೀತಿ ಸಮಸ್ಯೆ ನೀಡಲಾಗಿದೆ. ಫಾರ್ ಎಕ್ಸಾಂಪಲ್ ಈ 169 ಇದು ಒಂದು ವರ್ಗ ಸಂಖ್ಯೆ, ತಮಗೆಲ್ಲ ಇದು ತಿಳಿದೇ ಇದೆ. ಸೊ ಇದರ ವರ್ಗಮೂಲವೆಷ್ಟು ಅಂದಾಗ ವಿದ್ಯಾರ್ಥಿ ಅದು 13 ಆಗುತ್ತೆ. 13 ಎಂದಾಗ ಬಿಡಿ ಸ್ಥಾನದ ಅಂಕಿ 3. ಆದ್ರಿಂದ ಕೆಲವೊಂದು ವಿದ್ಯಾರ್ಥಿ 3 ಅಂತ ಮಾರ್ಕ್ ಮಾಡ್ಕೋಬಹುದು. ಆದರೆ ಸ್ವಲ್ಪ ಗಮನವಿಡಿ, ಇಲ್ಲಿ ಅದರ ವರ್ಗಮೂಲದ ಬಿಡಿ ಸ್ಥಾನದ ಅಂಕಿ ಕೇಳಿಲ್ಲ, ಇಲ್ಲಿ ವರ್ಗದ ಬಿಡಿ ಸ್ಥಾನದ ಅಂಕಿಯನ್ನ ಕೇಳಲಾಗಿದೆ, ಹೌದಲ್ಲ? ಸೊ ಸ್ವಲ್ಪ ಗಮನಿಸ್ಕೊಂಡ್ಬಿಡಿ, ತಿಳಿತಲ್ಲ ವಿದ್ಯಾರ್ಥಿಗಳೇ. ಈಗ ಇದು ಕ್ವಶನ್ ನಂಬರ್ 3 ಕಂಪ್ಲೀಟ್ ಆಯ್ತು. ಈಗ ಪ್ರಶ್ನೆ ಸಂಖ್ಯೆ 4 ತೆಗೆದುಕೊಳ್ಳೋಣ ಬನ್ನಿ ವಿದ್ಯಾರ್ಥಿ. ಈಗ ಪ್ರಶ್ನೆ ಸಂಖ್ಯೆ 4, ಈ ಕೆಳಗಿನವುಗಳಲ್ಲಿ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಯಾವುದು ಅಂತ ಇಲ್ಲಿ ಕೇಳಲಾಗಿದೆ. ಸ್ವಲ್ಪ ತಮಗೆ ಈ ಒಂದು ರೀತಿ ಪ್ರಶ್ನೆಗಳು ಡೈರೆಕ್ಟ್ ಆಗಿ ಸಿಗಬಹುದು ಅಥವಾ ಸ್ವಲ್ಪ ತಾವು ಲೆಕ್ಕ ಮಾಡುವಂತ ಚಾನ್ಸಸ್ ಸಹ ಇದೆ. ಇದನ್ನ ಅರ್ಥ ಮಾಡ್ಕೋಬೇಕಾದ್ರೆ ವಿದ್ಯಾರ್ಥಿಗಳು ಡೆಫಿನೆಟ್ಲಿ ತಮಗೆ ಈ ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಐಡಿಯಾ, ಈ ಕಾನ್ಸೆಪ್ಟ್ ಬಂದಿರಲೇಬೇಕು. ಅಲ್ಲದೆ ಸ್ವಲ್ಪ ಈ ಬೀಜಗಣಿತದ ಕಾನ್ಸೆಪ್ಟ್ ತಮಗೆ ಕ್ಲಿಯರ್ ಇದ್ದರೆ ಇದನ್ನ ತಾವು ಈಸಿಯಾಗಿ ಬಿಡಿಸ್ಕೋಬಹುದು. ಏನು ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ? ಒಂದು ಚರಾಕ್ಷರ ಅಂದ್ರೆ ಒಂದೇ ತರದ ಅಕ್ಷರ ಇರಬೇಕು. ಫಾರ್ ಎಕ್ಸಾಂಪಲ್ ಎಕ್ಸ್, ಇಲ್ಲಿ ನೋಡಿ, ಇಲ್ಲಿಯೂ ಸಹ ಎಕ್ಸ್ ಇದೆ, ಇಲ್ಲಿಯೂ ಸಹ ಎಕ್ಸ್ ಇದೆ, ಇಲ್ಲಿಯೂ ಸಹ ಎಕ್ಸ್ ಇದೆ, ಅದೇ ರೀತಿ ಇಲ್ಲಿಯೂ ಸಹ ಎಕ್ಸ್ ಇದೆ. ಇವೆಲ್ಲವೂ ಒಂದು ಚರಾಕ್ಷರವುಳ್ಳ ಸಮೀಕರಣ ಅಂತ ಹೇಳ್ಬೋದು. ಆದ್ರೆ ರೇಖಾತ್ಮಕ ಸಮೀಕರಣ ಎಂದಾಗ ವಿದ್ಯಾರ್ಥಿಗಳೇ ಆ ಸಮೀಕರಣಗಳಲ್ಲಿರುವಂತಹ ಎಕ್ಸ್ಗಳ ಒಂದು ಡಿಗ್ರಿ ಅಥವಾ ಈ ಪವರ್, ಅದರ ಒಂದು ಘಾತ ಇರ್ತದಲ್ಲ, ಅದು 1 ಆಗಿರಬೇಕು. ಒಂದಕ್ಕಿಂತ ಹೆಚ್ಚು ಅಥವಾ ಒಂದಕ್ಕಿಂತ ಕಡಿಮೆ ಆಗಿದ್ದರೆ ಅದು ರೇಖಾತ್ಮಕ ಸಮೀಕರಣ ಆಗಿರುತ್ತಿಲ್ಲ. ಇದೆಲ್ಲ ಕಾನ್ಸೆಪ್ಟ್ ಚೆಕ್ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ನೋಡಿ, ಈ ಮೊದಲನೇ ಒಂದು ಸಮೀಕರಣ ಎಕ್ಸ್ ಸ್ಕ್ವೇರ್, ಸ್ಕ್ವೇರ್ ಅಂದಾಗ ಇದು ಒಂದಕ್ಕಿಂತ ಹೆಚ್ಚು, ಸೊ ಇದು ರೇಖಾತ್ಮಕ ಸಮೀಕರಣ ಆಗಿಲ್ಲ. ನೆಕ್ಸ್ಟ್ ಎರಡನೇ ಒಂದು ಸಮೀಕರಣ, ಇಲ್ಲಿ ನೋಡಿ ಎಕ್ಸ್ ಕ್ಯೂಬ್ ಅಂತ ಇದೆ, ಸೊ ಈಗಲೂ ಸಹ ಇದು ರೇಖಾತ್ಮಕ ಸಮೀಕರಣ ಆಗಿಲ್ಲ.
ಇಲ್ಲಿ ನೋಡಿ ಕೇವಲ ಎಕ್ಸ್ ಇದೆ, ಸೊ ಎಕ್ಸ್ ನ ಘಾತ 1. ಇದು ರೇಖಾತ್ಮಕ ಸಮೀಕರಣ ಆಗಿರಬಹುದು. ಇನ್ನೊಂದು ಆಪ್ಷನ್ ಇದೆ ನೋಡಿ, ಸೊ ಇಲ್ಲಿ ಸಹ ಎಕ್ಸ್ 1 ಆಗಿದೆ. ಸೊ ಈಗ ಸ್ಟೂಡೆಂಟ್ಸ್ ನಲ್ಲಿ ಕನ್ಫ್ಯೂಷನ್, ಯಾವ್ದಪ್ಪ ನಾನು ಮಾರ್ಕ್ ಮಾಡ್ಲಿ ಅಂತ ಹೇಳಿ. ಸ್ವಲ್ಪ ಇಲ್ಲಿ ತಮ್ಗೆ ಈ ಕಾಮನ್ ಸೆನ್ಸ್ ತಿಳಿದಿರ್ಬೇಕು. ಏನು, ಇದನ್ನ ನಾವು ಮುಂದುವರಿಸಿದರೆ, ಈ ಒಂದು ಸಮಸ್ಯೆಯನ್ನ ಬಿಡಿಸ್ಲಿಕ್ಕೆ ಮುಂದುವರಿಸಿದರೆ ಏನಾಗುತ್ತೆ? 3 ಮತ್ತು ಎಕ್ಸ್ ಇವುಗಳೆಲ್ಲ ಸಹ ಇದು 3x ಆಗುತ್ತೆ. ನೆಕ್ಸ್ಟ್ ಎಕ್ಸ್ ನ ಮಗ್ಗಿಲಿ 3 ಬರುವುದು, ಇದು 3ರಿಂದ 3ರ ಮಗ್ಗಿಲಿ ಎಕ್ಸ್ ಬರುವುದು, ಇದು ಎಕ್ಸ್ ನಿಂದ, ಇದರ ಅರ್ಥ 5 × 3 ಇದು 15 ಆಗುತ್ತೆ, plus x into x x square ಆಗುತ್ತೆ. ಈ ಬದಿಯಲ್ಲಿ 5/7 ಹಾಗೆ ಉಳಿಯುತ್ತೆ. ನೋಡಿ ಎಕ್ಸ್ ಸ್ಕ್ವೇರ್ ಬಂದ್ಬಿಟ್ಟಿದೆ. ಇದರ ಅರ್ಥ ಇದು ಸಹ ಒಂದಕ್ಕಿಂತ ಹೆಚ್ಚು ಆಗಿರುವಂತ ಒಂದು ಘಾತ, ಇದು ಸಹ ರೇಖಾತ್ಮಕ ಸಮೀಕರಣ ಆಗಿಲ್ಲ. ಇನ್ನು ಉಳಿಯೋದು ಒಂದೇ ಒಂದು option, that is option C. ಒಂದೇ ಎಕ್ಸ್ ಇದೆ ನೋಡಿ, ಯಾವುದೇ ಎಕ್ಸ್ ಗುಣಾಕಾರ ಆಗುತ್ತೆ ಇಲ್ಲ. It means this is the correct answer. So option C, that is 5/3 x plus 7/5, that's equal to 2/7. ಈ ರೀತಿ ಕಂಪ್ಲೀಟ್ ಆನ್ಸರ್ನ ಬರೀಬೇಕು. ತಾವು ಕೇವಲ ಈ ರೀತಿ ಎ ಬಿ ಸಿ ಡಿ ಅಕ್ಷರಗಳನ್ನ ಹಾಕಿದರೆ ಆಗದು ವಿದ್ಯಾರ್ಥಿಗಳೇ, ಇವುಗಳನ್ನು ಸಹ ತಾವು ಬರೀಲೇಬೇಕು. ಇದು ನನ್ನ ರೂಲ್ಸ್ ಅಲ್ಲ, ಇದು ಬೋರ್ಡ್ನ ಒಂದು ರೂಲ್ಸ್. ಅದಕ್ಕಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಇನ್ನು ಮುಂದಿನ ಪ್ರಶ್ನೆ ತಿಳಿದುಕೊಳ್ಳೋಣ ಬನ್ನಿ ವಿದ್ಯಾರ್ಥಿಗಳೇ. ಈಗ ಪ್ರಶ್ನೆ ಸಂಖ್ಯೆ 5, 7xy ನ ಒಂದು ಸಜಾತಿ ಪದ ಅಂತ ಇಲ್ಲಿ ಕೇಳಲಾಗಿದೆ. ಇದು ಬೀಜಗಣಿತದ ಒಂದು ಬೇಸಿಕ್ ಆದಂತಹ ಕ್ವಶನ್. ಸಜಾತಿ ಪದಗಳು ಎಂದಾಗ ವಿದ್ಯಾರ್ಥಿಗಳ ಈ ಸಂಖ್ಯೆ ಯಾವುದೇ ಸಂಖ್ಯೆ ಇರಲಿ, -7, 8, 8/9, ಯಾವುದೇ ಸಂಖ್ಯೆ ಇರಲಿ, ನಮಗೆ ಇಂಪಾರ್ಟೆಂಟ್ ಆಗಿರುವಂತಹ ಭಾಗ xy. ಆ ಒಂದು ಪದದಲ್ಲಿ xy ಮಾತ್ರ ಇದ್ಬಿಟ್ರೆ ಮುಗಿದೋಯ್ತು, ಅದು ಸಜಾತಿಯ ಪದ. ತಿಳಿತಲ್ಲ ವಿದ್ಯಾರ್ಥಿಗಳೇ? xy ನೇ ಇರಬೇಕು. ಇಲ್ಲಿ ನೋಡಿ, ಅನಲೈಸ್ ಮಾಡೋಣ ಬನ್ನಿ. ಸೊ ನೋಡಿ, ಮೊದಲನೇ ಒಂದು ಆಪ್ಷನ್ ಅಲ್ಲಿ -2/3, ಸಂಖ್ಯೆ ಏನೇ ಇರಲಿ xy ಇದ್ರೆ ಸಾಕು. xy ಇದ್ದೇ ನೋಡಿ ವಿದ್ಯಾರ್ಥಿಗಳೇ. ಸೊ ಇದು ಆಗಿರಬಹುದು. ಕೊನೆಗೆ ಅನಲೈಸ್ ಮಾಡೋಣ ಬನ್ನಿ. ಇಲ್ಲಿ ನೋಡಿ, 7 ಯಾವುದೇ ಸಂಖ್ಯೆ ಆಗಿರಲಿ, x plus y ಇದೆ, ಆದ್ರೆ ನಮಗೆ ಬೇಕು xy. This means this is wrong. Coming to this -7 x ಇದೆ ಮತ್ತು ಪ್ಲಸ್ y ಇದೆ, ಆದ್ರೆ ಇಲ್ಲಿ ನಮಗೆ ಕೇವಲ xy ಇದೆ. ಇದರ ಅರ್ಥ ಇದು ಸಹ ಆಪ್ಷನ್ ಅಲ್ಲ. ನೆಕ್ಸ್ಟ್ 7 ಪ್ಲಸ್ xy ಅಂತ ಇದೆ, ಆದ್ರೆ ವಿದ್ಯಾರ್ಥಿಗಳೇ ಇಲ್ಲಿ 7 ನ ನಂತರ xy ಬರ್ತಾ ಇದೆ. ಇದರರ್ಥ ಇಲ್ಲಿ ಗುಣಾಕಾರ ಹಾಕಿದ್ರೆ ಇದು ಸಹ ಇದೇ ರೀತಿ ಒಂದು ಸಜಾತಿ ಪದ ಆಗಿರಬಹುದಿತ್ತು. ಆದ್ರೆ ಪ್ಲಸ್ ಇದೆ, ಈ ರೀತಿ ಪ್ಲಸ್ ಅಥವಾ ಮೈನಸ್ ಎಕ್ಸ್ ಬಂದ್ಬಿಟ್ರೆ ಇದೊಂದು ದ್ವಿಪದ, ಆದ್ರೆ ಇಲ್ಲಿ ನೀಡಿರುವುದು ಒಂದು ಏಕಪದ. ಸೊ ಆ ಒಂದು ಆಧಾರ ಮೇಲೆ ತಾವು ಇದನ್ನ ಸರಿಯಾದ ಆನ್ಸರ್ ಅಲ್ಲ ಅಂತ ಹೇಳಬಹುದು. ಈಗ ನೋಡಿ, -2/3 7, ಯಾವುದೇ ಸಂಖ್ಯೆ ಆಗಿರಲಿ xy ಇದೆ, xy ಇದೆ. It means this is the correct answer. So option A, that is -2/3 xy. ತಿಳಿತಲ್ಲ ವಿದ್ಯಾರ್ಥಿಗಳೇ? ಈ ರೀತಿ ತಾವು ಚೆಕ್ ಮಾಡ್ಕೋಬೇಕು ನೋಡಿ. Okay, next question number 6.
ಸೊ ಎಕ್ಸ್ ಮತ್ತು ವೈಗಳು ನೇರ ಅನುಪಾತದಲ್ಲಿದ್ದರೆ ಆಗ ಶೂನ್ಯವಲ್ಲದ ಒಂದು ವಾಸ್ತವ ಸ್ಥಿರಾಂಕ ಕೆಗೆ ಯಾವುದು ಇಲ್ಲಿ ಸಮನಾಗಿರುವಂತಹ ಆಪ್ಷನ್? ನಾವಿಲ್ಲಿ ಇದನ್ನ ಚೆಕ್ ಮಾಡ್ಕೋಬೇಕು ವಿದ್ಯಾರ್ಥಿಗಳು. ಒಂದು ನೇರ ಅನುಪಾತ, ನೇರ ಅನುಪಾತ ಎಂದಾಗ ವಿದ್ಯಾರ್ಥಿಗಳೇ x is directly proportional to y ಅಂತ ನಾವಿಲ್ಲಿ ಹೇಳಬಹುದು. ಇದು ನೇರ ಅನುಪಾತದ ಒಂದು ಸಂಬಂಧ ಅಂತ ತಾವಿಲ್ಲಿ ಹೇಳಬಹುದು. ಈ ಅನುಪಾತ ಚಿಹ್ನೆ ತೆಗಿಬೇಕಾದ್ರೆ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ ಇಲ್ಲಿ ಈಕ್ವಲ್ ಚಿಹ್ನೆ ಬರಬೇಕಾದ್ರೆ ಇಲ್ಲಿ ಒಂದು ಅಕ್ಷರ ತೆಗೆದುಕೊಂಡ್ಬಿಡ್ತೀವಿ, ಅದು ಕೆ ಆಗಿರ್ಲಿ. ಸೊ this is Y. ಈಗ y ನ ಓರೆ ಗುಣಾಕಾರ ಮಾಡಿ x upon y equal to k ಆಗ್ಬಿಟ್ಟಿದೆ. ಸೊ ನೋಡಿ, ಈ ಒಂದು ಆಪ್ಷನ್ ಎಲ್ಲಿದೆ? ಎಕ್ಸ್ ಪ್ಲಸ್ ವೈ ಇದೆ, ಸೊ ಇದು ಅಲ್ಲ. ಎಕ್ಸ್ ಮೈನಸ್ ವೈ ಇದೆ, ಇದು ಸಹ ಆಗಿಲ್ಲ. ನೆಕ್ಸ್ಟ್ ಎಕ್ಸ್ ವೈ ಅಂತ ಇದೆ, ಇದು ಸಹ ಆಗಿಲ್ಲ. So it means correct answer is x by y. ಇದೆಲ್ಲ ಇದು ವಿದ್ಯಾರ್ಥಿಗಳೇ. So this is option C, x by y equal to k. So this is question number 6. ಈಗ ಮುಂದಿನ ಪ್ರಶ್ನೆ ತೆಗೆದುಕೊಳ್ಳೋಣ ಬನ್ನಿ. ವಿದ್ಯಾರ್ಥಿಗಳ ಪ್ರಶ್ನೆ ಸಂಖ್ಯೆ 7. ಒಂದು ಯಾದೃಚ್ಛಿಕ ಪ್ರಯೋಗದ ಒಂದು ಅಥವಾ ಹೆಚ್ಚು ಫಲಿತಾಂಶಗಳು ಇದನ್ನು ವ್ಯಾಖ್ಯಾನಿಸುತ್ತವೆ ಅಂತ ಹೇಳಿ ಕೇಳಲಾಗಿದೆ. ಯಾದೃಚ್ಛಿಕ ಇದರ ಅರ್ಥ ಒಂದು ರ್ಯಾಂಡಮ್ ಆಗಿ ಜಸ್ಟ್ ಒಂದು ರಫ್ಲಿ ಒಂದು ಪ್ರಯೋಗವನ್ನು ಮಾಡಿದಾಗ ಒಂದು ಅಥವಾ ಹೆಚ್ಚು ಫಲಿತಾಂಶಗಳು ಇದು ವ್ಯಾಖ್ಯಾನಿಸುತ್ತದೆ. ಸೊ ಫಲಿತಾಂಶಗಳನ್ನು ವ್ಯಾಖ್ಯಾನಿಸುವಂತ ಒಂದು ಶಬ್ದ ಯಾವುದು ಅಂತ ಇಲ್ಲಿ ಕೇಳಲಾಗ್ತಾ ಇದೆ. ಅದೊಂದು ಪ್ರಯೋಗನ, ಒಂದು ಯತ್ನನ, ಒಂದು ಅದೃಷ್ಟ ಅಥವಾ ಒಂದು ಘಟನೆ. ವಿದ್ಯಾರ್ಥಿ, ಇದು ಒಂದು ಘಟನೆ. This is an event. For example, ಒಂದು ಕಾಯಿನ್ ಅನ್ನ ಟಾಸ್ ಮಾಡುವುದು ಅದೊಂದು ಘಟನೆ. ಒಂದು ದಾಳವನ್ನು ಉರುಳಿಸುವುದು ಅದೊಂದು ಘಟನೆ. It means option D is the correct answer. ಒಂದು ಘಟನೆ. ತಿಳಿತಲ್ಲ ಸರಿಯಾದಂತ answer. So this is question number 7. ಇನ್ನು ಪ್ರಶ್ನೆ ಸಂಖ್ಯೆ 8 ವಿದ್ಯಾರ್ಥಿಗಳ, 9 ಬಾಹುಗಳಿರುವ ಒಂದು ಬಹುಭುಜಾಕೃತಿ ಹೆಸರು. ನೇರವಾದಂತ ಪ್ರಶ್ನೆ. 9 ಬಾಹುಗಳು. ಸೊ ಸಪ್ತ ಎಂದರೆ 7, ಅಷ್ಟ ಎಂದರೆ 8, ದಶ ಎಂದರೆ 10, ನವ ಎಂದರೆ 9. ಇದರರ್ಥ 9 ಭುಜವನ್ನು ಹೊಂದಿರುವಂತಹ ಆಕೃತಿ ನವಭುಜಾಕೃತಿ. So it means option B is correct. So ಇದು ನವ ಭುಜಾಕೃತಿ. ತಿಳಿತಲ್ಲ ವಿದ್ಯಾರ್ಥಿಗಳೇ? So this is question number 8. ಈಗ MCQ ನಲ್ಲಿ ಇನ್ನೂ 12 ಪ್ರಶ್ನೆಗಳಿವೆ, ಅವುಗಳನ್ನ ಇದೇ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡೋಣ. ಸೊ ಕಂಪ್ಲೀಟ್ ವಿಡಿಯೋ ನೋಡಿ, ಕಂಪ್ಲೀಟ್ ಒಂದು ಐಡಿಯಾನ ತೆಗೆದುಕೊಳ್ಳಿ. ವಿದ್ಯಾರ್ಥಿ, 9ನೇ ಒಂದು ಪ್ರಶ್ನೆ. ಒಂದು ಬಹುಮುಖಿ, ಇದನ್ನ ಬಹುಮುಖ ಘನ ಅಂತ ತಾವು ಇಲ್ಲಿ ಹೇಳಬಹುದು. ಇದಕ್ಕೆ ಸಾಮಾನ್ಯ ಸಂಕೇತಾಕ್ಷರಗಳೊಂದಿಗೆ ಐಲರ್ನ ಒಂದು ಸೂತ್ರ. ಐಲರ್ನ ಸೂತ್ರದ ಬಗ್ಗೆ ಇಲ್ಲಿ ಕೇಳಲಾಗಿದೆ. ಐಲರ್ನ ಸೂತ್ರ ಡೈರೆಕ್ಟ್ ಆಗಿ ತಮಗೆ ನೆನಪಿನಲ್ಲಿ ಇರಬೇಕು ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಅದು option C, F plus V is equal to E plus 2. ಇಲ್ಲಿ ಎಫ್ ಎಂದರೆ ಮುಖಗಳು, ವಿ ಎಂದರೆ ಶೃಂಗಗಳು, ಇ ಎಂದರೆ ಇವು ಎಡ್ಜಸ್ ಅಥವಾ ಅಂಚುಗಳು ತಾವಿಲ್ಲಿ ಹೇಳಬಹುದು. So option C is the correct answer. That is F plus V is equal to E plus 2. ಈತಲ ವಿದ್ಯಾರ್ಥಿಗಳೇ, ಇನ್ನು ಪ್ರಶ್ನೆ ಸಂಖ್ಯೆ 10. ಈ ಕೆಳಗಿನ ಸಂಖ್ಯೆಗಳಲ್ಲಿ 108 ನಿಶೇಷವಾಗಿ ಭಾಗಿಸುವ ಸಂಖ್ಯೆ ಯಾವುದು ಅಂತ ಇಲ್ಲಿ ಕೇಳಲಾಗಿದೆ. ಎಷ್ಟು ವಿದ್ಯಾರ್ಥಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಈ 108 5ರಿಂದ ಒಂದು ಬಾರಿ ಭಾಗಿಸ್ತಾರೆ, 11ರಿಂದ ಒಂದು ಬಾರಿ, ನೆಕ್ಸ್ಟ್ 7ರಿಂದ ಒಂದು ಬಾರಿ, ನೆಕ್ಸ್ಟ್ 9ರಿಂದ ಒಂದು ಬಾರಿ, ಈ ರೀತಿ ಭಾಗಿಸ್ತಾ ಚೆಕ್ ಮಾಡ್ಕೊಳ್ತಾ ಹೋಗ್ತಾರೆ. But what is the use? ಇದರಲ್ಲಿ ನಿಮ್ಮ ಟೈಮ್ ಬಹಳ ವೇಸ್ಟ್ ಆಗುತ್ತೆ. ಸೊ ತಮ್ಗೆ ಈಗಾಗಲೇ ಮೊದಲನೇ ಸೆಮಿಸ್ಟರ್ನಲ್ಲಿ ಟೀಚರ್ಸ್ ಬಹಳಷ್ಟು ಪ್ರಾಕ್ಟೀಸ್ ಮಾಡಿಸಿದ್ದಾರೆ, ನೆನಪಿಗೆ ಬಂತಲ್ಲ? Very good. ಅದು ಭಾಜ್ಯತೆಯ ನಿಯಮಗಳು. ಈ ಭಾಜ್ಯತೆ ನಿಯಮಗಳು ತಮಗೆ ಥರೋಲಿ, ಈಸಿಲಿ, ಪ್ರಾಪರ್ಲಿ ನೆನಪಿದ್ರೆ ತಾವು ಇದನ್ನ ಈಸಿಯಾಗಿ ಸಾಲ್ವ್ ಮಾಡ್ಕೋಬಹುದು. ಯಾವುದೇ ಒಂದು ಸಂಖ್ಯೆ 5ರಿಂದ ಭಾಗ ಆಗಬೇಕಾದ್ರೆ ನೆನಪಿದೆಲ್ಲ, ಬಿಡಿ ಸ್ಥಾನದಲ್ಲಿ 0 ಅಥವಾ 5 ಇರಬೇಕು, ಇಲ್ಲಿ ಇಲ್ಲ. So this is wrong. ಅದೇ ರೀತಿ 11ರಿಂದ ಭಾಗವಾಗಬೇಕಾದ್ರೆ ತಮಗೆ ನೆನಪಿರಬೇಕು, ಬಿಡಿ ಸ್ಥಾನ, ನೆಕ್ಸ್ಟ್ ಸಮಾಂಕೆ ಸ್ಥಾನ, ನೆಕ್ಸ್ಟ್ ಬೆಸ ಸಂಖ್ಯೆ ಸ್ಥಾನ. ಸೊ ತಮಗೆಲ್ಲ ನೆನಪಿದೆ ಆ ಒಂದು ನಿಯಮ. ಸೊ ಅದನ್ನ ಉಪಯೋಗ ಮಾಡ್ಕೊಂಡು ಇಲ್ಲಿ ಸಾಲ್ವ್ ಮಾಡ್ಕೋಬೇಕಾದ್ರೆ ಇದು ಆಗೋದಿಲ್ಲ. ಇಲ್ಲಿ ಸಿಂಪಲ್ ಆಗಿ ವಿದ್ಯಾರ್ಥಿಗಳ ಇದು ನೋಡಿ ಆಪ್ಷನ್ ಡಿ. ಏನಪ್ಪಾ ಇದು 9ರ ಒಂದು ಭಾಜ್ಯದ ನಿಯಮ ಎಂದರೆ ಒಂದು ಸಂಖ್ಯೆ ಎಲ್ಲ ಅಂಕಿಗಳ ಮೊತ್ತ 9ರಿಂದ ಭಾಗವಾದರೆ ಆ ಸಂಖ್ಯೆಯು 9ರಿಂದ ಕಂಪ್ಲೀಟ್ ಆಗಿ ಭಾಗ ಆಗುತ್ತೆ. ಸೊ this is 9ರಿಂದ ಹೇಗೆ 8 + 0 + 1 ಇದು 9 ಆಗುತ್ತೆ ಟೋಟಲ್. ಇದರ ಅರ್ಥ ಇದು 9ರಿಂದ ಭಾಗ ಆಗಲೇಬೇಕು. So it means option D ಇಲ್ಲಿ ಸರಿಯಾದಂತ ಆನ್ಸರ್, ಅದು 9. ತಿಳಿತಲ್ಲ? ಕ್ವಶನ್ ನಂಬರ್ 10 ವರೆಗೆ ಆಗೋಯ್ತು. ಇನ್ನು ಕ್ವಶನ್ ನಂಬರ್ 11 ನೋಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳು ಮತ್ತೆ ಕ್ವಶನ್ ನಂಬರ್ 11 ಒಂದು ಈಸಿ ಆದಂತ ಪ್ರಶ್ನೆ. 100 ಇಂಟು 1, ಇದರ ಅರ್ಥ ಇದು 100ರ ಸ್ಥಾನದ ಒಂದು ಅಂಕಿ ಯಾವುದು? ಎ. ಇನ್ನು ನೆಕ್ಸ್ಟ್ 10 ಇಂಟು ಸಿ, ಇದರ ಅರ್ಥ ಇದು ಸಿ ಈಗ ಒಂದು 10ರ ಸ್ಥಾನದ ಅಂಕಿ. ಬಿ ಹಾಗೆ ಇದೆ, ಏಕಪ್ಪ ಅಂದ್ರೆ ಇದು ಒಂದು ಬಿಡಿ ಸ್ಥಾನದ ಅಂಕಿ. ಸೊ 100ರ ಸ್ಥಾನದಲ್ಲಿ ಎ, 10ರ ಸ್ಥಾನದಲ್ಲಿ ಸಿ, ನೆಕ್ಸ್ಟ್ ಬಿಡಿ ಸ್ಥಾನದಲ್ಲಿ ಬಿ. ಇದರ ಅರ್ಥ ಎ ಸಿ ಬಿ ಅನ್ನುವಂಥ ಸಂಖ್ಯೆ ನಮ್ಮ ಹತ್ತಿರ ಬೇಕು. ಇದರ ಸಾಮಾನ್ಯ ರೂಪ ಇದು ಎ ಬಿ ಸಿ ಆಗಿದೆ, ಆಗಿಲ್ಲ. ನೆಕ್ಸ್ಟ್ ಎ ಸಿ ಬಿ, ಹಾ ಇಲ್ಲಿದೆ ನೋಡಿ. It means this is the correct answer. ಹಾ, ಈ 111 ಈ ರೀತಿ ಏನು ಬರೋದಿಲ್ಲ ವಿದ್ಯಾರ್ಥಿ, ಡೈರೆಕ್ಟ್ ಆಗಿ ಇದೆ ಇದರ answer. That is option B, that is A C B. ಇದು ವಿದ್ಯಾರ್ಥಿ ನಮಗೆ ಬೇಕಾದಂತ ಒಂದು ಈ 11 ಪ್ರಶ್ನೆ ಉತ್ತರ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ 12 ನೋಡೋಣ ಬನ್ನಿ. ಈ ಕೆಳಗಿನವುಗಳಲ್ಲಿ ಪೂರ್ಣ ಘನ ಸಂಖ್ಯೆ ಯಾವುದು ಅಂತ ಇಲ್ಲಿ ಕೇಳಲಾಗಿದೆ. ನೋಡಿ ಕ್ವಶನ್ ಸ್ವಲ್ಪ ಬ್ಯೂಟಿಫುಲ್ ಆಗಿದೆ, ಸ್ವಲ್ಪ ಥಿಂಕ್ ಮಾಡಬೇಕು ವಿದ್ಯಾರ್ಥಿಗಳೇ. ಪೂರ್ಣ ಘನ ಸಂಖ್ಯೆ ಎಂದಾಗ ಎಷ್ಟು ವಿದ್ಯಾರ್ಥಿ ವರ್ಗ ಸಂಖ್ಯೆ ಚೆನ್ನಾಗಿ ತಿಳ್ಕೊಂಡ್ಬಿಟ್ಟಿರ್ತಾರೆ. ಆ ಆಧಾರದ ಮೇಲೆ ಎಷ್ಟು ವಿದ್ಯಾರ್ಥಿಗಳು ಈ ಒಂದು ಪೂರ್ಣ ಘನದ ಒಂದು ಸಮಸ್ಯೆಗಳನ್ನ ಬಿಡಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಅಲ್ಲಿ ಎಡವಟ್ಟಾಗುವಂತ ಚಾನ್ಸಸ್ ಇದೆ, ಅಲ್ಲಿ ಪ್ರಾಬ್ಲಮ್ ಆಗುವಂತ ಚಾನ್ಸಸ್ ಇದೆ. ಯಾಕಪ್ಪ ಅಂದ್ರೆ ಸ್ವಲ್ಪ ಎಲ್ಲೋ ಒಂದು ಹೇರ್ ಲೈನ್ ನಷ್ಟು ಅಂತ ನಾವಿಲ್ಲಿ ಹೇಳಬಹುದು, ಸ್ವಲ್ಪ ಡಿಫ್ರೆನ್ಸ್ ಇದೆ ಒಂದು ವರ್ಗ ಸಂಖ್ಯೆ ಹಾಗೂ ಒಂದು ಘನ ಸಂಖ್ಯೆ ಮಧ್ಯೆ. ಫಾರ್ ಎಕ್ಸಾಂಪಲ್ ವಿದ್ಯಾರ್ಥಿಗಳೇ, ಈ ಸಂಖ್ಯೆ ನೋಡಿ, ಆಪ್ಷನ್ ಡಿ 27. ಎಷ್ಟು ವಿದ್ಯಾರ್ಥಿ ಮನಸ್ಸಿನಲ್ಲಿ 27, ಇದೊಂದು ಘನ ಸಂಖ್ಯೆ ಆಗಿಲ್ವಾ?
So 3 into 3 into 3, 3 ಗುಣಾಕಾರ 3 9, 9 ಗುಣಾಕಾರ 27, ಘನ ಸಂಖ್ಯೆ. ಸೊ 27. ಸೊ ನೋಡಿ, ಇದೇ ಕರೆಕ್ಟ್ ಆನ್ಸರ್ ಅಂತ ಬರ್ಕೊಂಡ್ಬಿಡ್ತಾರೆ. ಹಾಗೆ ಅಲ್ಲ ವಿದ್ಯಾರ್ಥಿಗಳೇ, ಇಲ್ಲಿ ಇನ್ನೊಂದು ಸೊನ್ನೆ ಇದ್ದರೆ ಡೆಫಿನೆಟ್ಲಿ ಇದೇ ಇದರ ಆನ್ಸರ್. ಆದ್ರೆ ಯಾವಾಗಲೂ ಒಂದು ಘನ ಸಂಖ್ಯೆಯ ಕೊನೆಗೆ 3 ಸೊನ್ನೆಗಳು ಬರುತ್ತವೆ, ಯಾವಾಗಲೂ 2 ಸೊನ್ನೆಗಳು ಬರುತ್ತಿಲ್ಲ. ನೆನ್ಪಿಟ್ಕೊಂಡ್ಬಿಡಿ ಈ ಒಂದು ಪಾಯಿಂಟ್ ಅನ್ನು. ಸೊ ಇದು ನಮಗೆ ಬೇಕಂತ ಆನ್ಸರ್ ಆಗಿಲ್ಲ. ಇನ್ನು ನೆಕ್ಸ್ಟ್ 888, ಇದನ್ನು ಸಹ ವಿದ್ಯಾರ್ಥಿ ತಾವು ಸ್ವಲ್ಪ ಗಮನವಿಟ್ಟು ನೋಡಿ. 20ರ ಒಂದು ಘನ ಎಂದಾಗ ಸೊ 2 ಗುಣಾಕಾರ 2 ಗುಣಾಕಾರ 2 ಅದು 8 ಆಗುತ್ತೆ. ಸೊ ಸೊನ್ನೆಯನ್ನು 3 ಬಾರಿ ಬರೆಯಬೇಕು. ಅದೇ ರೀತಿ 10ರ ಒಂದು ಘನ, ಇದು ವಿದ್ಯಾರ್ಥಿ 1 ಇಂಟು 1 ಇಂಟು 1 ಅದು 1, ಸೊನ್ನೆಯನ್ನು 3 ಬಾರಿ ಬರೆಯಬೇಕು. ಸೊ ಇದರ ಅರ್ಥ ಈ 888 ಇದು 10ರ ಘಕ್ಕಿಂತ ಕಡಿಮೆ ಇರುವಂತ ಯಾವುದೊಂದು ಸಂಖ್ಯೆಯ ಘನ, 5ರ ಘನ 6ರ ಘನ ವಿದ್ಯಾರ್ಥಿ ಆ ರೀತಿ ಚೆಕ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ 5ರ ಒಂದು ಘನ ಇದು 125. ಅದೇ ರೀತಿ 6ರ ಘನ, 7ರ ಘನ, 8ರ ಘನ, ತಮಗೆ ಅಟ್ಲೀಸ್ಟ್ 10ರವರೆಗೆ ಘನಗಳ ಸಂಖ್ಯೆ ನೆನಪಿರ್ಬೇಕು. ಆ ರೀತಿ ಚೆಕ್ ಮಾಡ್ಕೊಳ್ತಾ ಹೋದ್ರೆ ತಮಗೆ ತಿಳಿಯುತ್ತೆ ಇವೆರಡು ಸಂಖ್ಯೆ ಇಲ್ಲಿ ಬರುತ್ತೆ ಇಲ್ಲ ವಿದ್ಯಾರ್ಥಿಗಳೇ, ತಿಳಿತಲ್ಲ? ಇದರ ಅರ್ಥ ಇಲ್ಲಿ ಬಂದ್ಬಿಟ್ಟು ಇದು ಆಪ್ಷನ್ ಎ, ಇದು 1728. ವಿದ್ಯಾರ್ಥಿಗಳೇ 12ರ ಘನ 1728. ಇದರರ್ಥ option A is the correct answer. ತಿಳಿತಲ್ಲ ವಿದ್ಯಾರ್ಥಿಗಳೇ? ಸೊ ಇದು 12ನೆಯ ಪ್ರಶ್ನೆ. ಇದೇ ರೀತಿ ಈಗ ಮುಂದಿನ ಪ್ರಶ್ನೆ ಸಹ ಬಿಡಿಸ್ಕೋಣ ಬನ್ನಿ. ಈಗ ಪ್ರಶ್ನೆ ಸಂಖ್ಯೆ 13, 0.00000. ಇದರರ್ಥ ಇಲ್ಲಿ 1 2 3 4 5, 5 ಸೊನ್ನೆಗಳಿವೆ. ನೆಕ್ಸ್ಟ್ 3, ಇದರ ಸಾಮಾನ್ಯ, ಇದರರ್ಥ ವೈಜ್ಞಾನಿಕ ಸಂಕೇತ ರೂಪ ಇಲ್ಲಿ ಕೇಳಲಾಗಿದೆ. ಸೊ ಒಂದೊಂದೇ ಆಪ್ಷನ್ ಅನ್ನು ಚೆಕ್ ಮಾಡ್ಕೊಳ್ಳಿ. ಒಂದು ಕಾಮನ್ ಸೆನ್ಸ್ ನಮಗೆ ತಿಳಿದಿರಬೇಕು. ಈ ಎಲ್ಲ 4 ಆಪ್ಷನ್ಗಳಲ್ಲಿ ಸ್ಟಾರ್ಟಿಂಗ್ 3 ಅಂತ ಇದೆ ನೋಡಿ, 3 3 3. ಇದರರ್ಥ ಈ ಪಾಯಿಂಟ್, ಈ ಒಂದು ಡೆಸಿಮಲ್ ಪಾಯಿಂಟ್, ಇದೊಂದು ಬಿಂದು ಈ ಬದಿಯಲ್ಲಿ ಸರಿತಾ ಇದೆ, ತಮಗಿದು ತಿಳಿದಿರಬೇಕು. ಅಷ್ಟೊಂದು ಕಾಮನ್ ಸೆನ್ಸ್ ತಮ್ಮ ಹತ್ರ ಇರಬೇಕು. ಸೊ ಇಲ್ಲಿರುವಂತ ಬಿಂದು ಈ 3ರ ನಂತರ ಈ ಬಿಂದು ಹೋಗ್ಬಿಟ್ಟಿದೆ, ಇದರ ಅರ್ಥ 3 ನಂತರ ಬಂದ್ಬಿಟ್ಟಿದೆ ಇದರ ಅರ್ಥ. ಸೊ 3 ನಂತರ ಬರ್ಬೇಕಾದ್ರೆ ಈ ಬಿಂದು ಎಷ್ಟು ಅಂಕಿಗಳನ್ನು ದಾಟಿ ಬರ್ತಾ ಇದೆ ಚೆಕ್ ಮಾಡ್ಕೊಳ್ಳೋಣ. 1 2 3 4 5 6, ಇದರರ್ಥ 6 ಅಂಕಿಯನ್ನು ದಾಟಿ ಬರ್ತಾ ಇದೆ. ಇದರ ಅರ್ಥ ಇದು 10ರ ಘಾತ 6. ಇಷ್ಟು ತಮಗೆ ತಿಳಿದಿರಬೇಕು. ಆದ್ರೆ ಇದು ಈ ರೀತಿ ಮುಂದೆ ಹೋಗದೆ ಹಿಂದೆ ಬರ್ತಾ ಇದೆ. ಹಿಂದೆ ಬಂದಾಗ ವಿದ್ಯಾರ್ಥಿ -6. ಇದರರ್ಥ ಆನ್ಸರ್ 3 ಇಂಟು 10ರ ಘಾತ -6. ಎಲ್ಲಿದೆ ನೋಡಿ, +6 ಇದೆ, ಇದು ರಾಂಗ್. -5 ಇದೆ, ಇದು ಸಹ ರಾಂಗ್. +5 ಇದೆ, ಇದು ಸಹ ರಾಂಗ್. It means ಆ correct answer is B. So option B.
3 into 10 raise to -3. ತೀತಲ ವಿದ್ಯಾರ್ಥಿ 13ನೇ ಪ್ರಶ್ನೆ ಉತ್ತರ. ಈಗ ಪ್ರಶ್ನೆ ಸಂಖ್ಯೆ 14. ಓಕೆ, ಇಂಥ ಬಹಳಷ್ಟು ವಿಡಿಯೋಗಳು ಇನ್ನೂ ಬರ್ತಾ ಇವೆ ವಿದ್ಯಾರ್ಥಿ, ತಮಗೆ ಹೆಲ್ಪ್ ಆಗುವಂತ 5, 6, 7, 8 ಹಾಗೂ 10ನೇ ತರಗತಿ ಮಾಡೆಲ್ ಆನ್ಸರ್ ಪೇಪರ್ ಸಹ ಬರ್ತಾ ಇದೆ. ಅದಕ್ಕಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ವಿಡಿಯೋಗಳನ್ನ ಶೇರ್ ಮಾಡಲೇಬೇಕು. ಅಂದಾಗ ಬಹಳಷ್ಟು ವಿದ್ಯಾರ್ಥಿ ವಿಡಿಯೋ ಹೆಲ್ಪ್ ಆಗುತ್ತೆ. ತಿಳಿತಾ ಇದೆಯಲ್ಲ? ತಿಳಿತಾ ಇದ್ರೆ ಕಮೆಂಟ್ ಮಾಡಿ. ಓಕೆ, ಬಹಳಷ್ಟು ವಿಡಿಯೋಗಳನ್ನ ಇನ್ನೂ ಮಾಡುವಂತ ಪ್ಲಾನ್ ಇದೆ. ಸೊ 3:4 ಈ ಅನುಪಾತದ ಶೇಕಡಾ ರೂಪವನ್ನ ಇಲ್ಲಿ ಕೇಳಲಾಗಿದೆ. ಶೇಕಡಾ ರೂಪ ಎಂದಾಗ ವಿದ್ಯಾರ್ಥಿಗಳು ಸಿಂಪಲ್ ಆಗಿ ಈ ರೀತಿ ತಾವು ಮಾಡ್ಕೋಬಹುದು. 3/4 ಶೇಕಡ ಎಂದಾಗ ವಿದ್ಯಾರ್ಥಿ ಇದು 100. ಎರಡು ಭಾಗಾಕಾರ ಮಾಡ್ಲಿಕ್ಕೆ ಸಾಧ್ಯನಾ? ಹೌದು. 4ರ ಮಗ್ಗಿಲಿ 4 1ರಿಂದ, 4ರ ಮಗ್ಗಿಲಿ 200 ಬರುವುದು 25ರಿಂದ. ಸೊ ಈಗ 25 into 3 ಅಂದರೆ ವಿದ್ಯಾರ್ಥಿಗಳು ಇದು 75 ಆಗುತ್ತೆ. This means option A is the correct answer. So option A 75%. ತಿಳಿತಲ್ಲ? ಇದು 3:4 ಇದು ಅನುಪಾತದ ಒಂದು ಶೇಕಡಾ ರೂಪ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಈಗ ಮುಂದಿನ ಪ್ರಶ್ನೆ ಕಂಪ್ಲೀಟ್ ಮಾಡ್ಕೊಳ್ಳೋಣ ಬನ್ನಿ. ಓಕೆ, ಈಗ ಪ್ರಶ್ನೆ ಸಂಖ್ಯೆ 15. ಕಾಲಾವಧಿಗಳಲ್ಲಿ ಕ್ರಮವಾಗಿ ನಿರಂತರ ಬದಲಾವಣೆ ಹೊಂದುವ ದತ್ತಾಂಶಗಳನ್ನು ತೋರಿಸುವಂತ ನಕ್ಷೆ ಯಾವುದು ಅಂತ ಇಲ್ಲಿ ಕೇಳಲಾಗಿದೆ. ವಿದ್ಯಾರ್ಥಿಗಳೇ, ಈ ಚಿತ್ರ ನಕ್ಷೆ, ಸ್ತಂಭಾಲೇಖ, ವೃತ್ತ ನಕ್ಷೆ ತಾವು ಇದನ್ನ ಈಗಾಗಲೇ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಿಟ್ಟಿದ್ದೀರಾ. ಆದ್ರೆ ಇಲ್ಲಿ ಕಾಲಾವಧಿಗಳೊಂದಿಗೆ ನಿರಂತರವಾಗಿ ಬದಲಾವಣೆ ಹೊಂದಿರುವಂತಹ ದತ್ತಾಂಶ ತೋರಿಸುವಂತ ನಕ್ಷೆ ಅದು ರೇಖಾ ನಕ್ಷೆ. It means option C ವಿದ್ಯಾರ್ಥಿಗಳೇ. ತಿಳಿತಲ್ಲ? ಸೊ this is ರೇಖಾ ನಕ್ಷೆ, ರೇಖಾ ನಕ್ಷೆ. ಓಕೆ ವಿದ್ಯಾರ್ಥಿ, ತಿಳಿತಲ್ಲ? ನೆಕ್ಸ್ಟ್ ಇನ್ನು ಪ್ರಶ್ನೆ ಸಂಖ್ಯೆ 16. ಇದು ಸಂಭವನೀಯತೆಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಮುಖಗಳ ಮೇಲೆ 1 2 3 4 5 6 ಎಂದು ಒಂದು ದಾಳದ ಮೇಲೆ ಬರ್ದೇ ಇದೆ. ಡಯಸ್ ತಾವು ನೋಡಿರಬಹುದಲ್ಲ, ಆ ಡಯಸ್ ಮೇಲೆ 1 2 3 4 5 6 ಈ ರೀತಿ ಬರೆಯಲಾಗಿರುತ್ತೆ. ಒಮ್ಮೆ ಉರುಳಿಸಿದಾಗ ಬರುವಂತ ಫಲಿತಾಂಶ 2 ಪಡೆಯುವ ಸಂಭವನೀಯತೆ ಎಷ್ಟು? ದಾಳವನ್ನು ಉರುಳಿಸಿದಾಗ ಎಷ್ಟು ಬಾರಿ ಬೇಕಾದ್ರೂ ತಾವು ಅದನ್ನು ಉರುಳಿಸಬಹುದು. ಆದರೆ ನಮಗೆ ಬರಬೇಕು ಆನ್ಸರ್ 2. ಆನ್ಸರ್ 2 ಎಷ್ಟು ಬಾರಿ ಬರುತ್ತೆ? ಒಂದೇ ಬಾರಿ ಬರಬಹುದು, ಹೌದಲ್ಲ? ಇದರರ್ಥ ಇದರ ಒಂದು ವಿದ್ಯಾರ್ಥಿ ಸಂಭವನೀಯತೆ ಎಂದಾಗ ಒಟ್ಟು ಈ ಒಂದು ಆಪ್ಷನ್ಸ್ ಗಳಲ್ಲಿ, ಇದರರ್ಥ 6 ಆಪ್ಷನ್ಗಳಲ್ಲಿ 2 ಬರುವುದು ಕೇವಲ ಒಂದು ಬಾರಿ. ಇದರರ್ಥ ನಮ್ಮ ಆನ್ಸರ್ 1/6. ನೋಡಿ ಎಲ್ಲಿಂದ ಒಂದು ಆನ್ಸರ್ ಇದೆ, ಹಾ ಇದು ನೋಡಿ ಆಪ್ಷನ್ ಡಿ ವಿದ್ಯಾರ್ಥಿಗಳೇ. So it means option D is 1/6. ಇದು 16ನೇ ಪ್ರಶ್ನೆಯ ಉತ್ತರ. ತಿಳಿತಲ್ಲ? ಸೊ ಈಗ ವಿದ್ಯಾರ್ಥಿಗಳೇ ಇದು ಕಂಪ್ಲೀಟ್ ಆಯ್ತು 16 ಪ್ರಶ್ನೆ MCQ questions. ಇನ್ ಮುಂದೆ ಒಂದು ಅಂಕದ ಪ್ರಶ್ನೆಗಳು ಇವೆ. ಅವುಗಳನ್ನ ವಿದ್ಯಾರ್ಥಿ ನಾವೇನ್ ಮಾಡೋಣ, ಮುಂದಿನ ವಿಡಿಯೋದಲ್ಲಿ ಅವುಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಓಕೆ, ಸೊ ಇದೊಂದು ವಿಡಿಯೋನಲ್ಲಿ ಕೇವಲ ನಾವು 16 ಪ್ರಶ್ನೆಗಳವರೆಗೆ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಮುಂದಿನ ಪ್ರಶ್ನೆಗಳನ್ನು ತಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಲಾಗುವುದು. ತಮಗೆ ಕ್ಯೂರಿಯಾಸಿಟಿ ಇದ್ರೆ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ಆ ವಿಡಿಯೋನ ಬೇಗ ಮಾಡಿ ಅಪ್ಲೋಡ್ ಮಾಡಲಾಗುವುದು. ಓಕೆ, ಅಂತ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತೆ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಮತ್ತೆ ನಿಮ್ಮ ಫ್ರೆಂಡ್ಸ್ ವಿಡಿಯೋನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.